ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಶಾಸಕರ ಅಭಿಪ್ರಾಯ ಸಂಗ್ರಹಿಸಿ ಹೈಕಮಾಂಡ್ಗೆ ವರದಿ, ರಿಪೋರ್ಟ್ ಸಲ್ಲಿಕೆ ಬಳಿಕ ಸಿಎಂ ಡಿಸಿಎಂ ಜೊತೆ ಚರ್ಚೆ. ನಾಡಿದ್ದು ದಿಲ್ಲಿಯಲ್ಲಿ ಸುರ್ಜೇವಾಲಾ ಜೊತೆ ಸಮಾಲೋಚನೆ. ಜೋಶಿ ವಾರ್ನಿಂಗು ಬಗ್ಗದ ಬಂಡಾಯ ನಾಯಕರು. ಇಂದು ದಾವಣಗೆರೆಯಲ್ಲಿ ಬಿಜೆಪಿ ರೆಬೆಲ್ ಶಕ್ತಿ ಪ್ರದರ್ಶನ. ಜಿಎಂ ಸಿದ್ದೇಶ್ವರ್ ಜನ್ಮದಿನ ಹಿನ್ನೆಲೆ ಅದ್ದೂರಿ ಕಾರ್ಯಕ್ರಮ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ. ಕೆಲಸಕ್ಕೆ ರಜೆ ಹಾಕಿ ಪ್ರತಿಭಟನೆಗೆ ನೌಕರರು ಹಾಜರ್. ಬೆಂಗಳೂರು, ಮೈಸೂರು ಸೇರಿದಂತೆ ಹಲವೆಡೆ ಪ್ರೊಟೆಸ್ಟ್. ತಮಿಳುನಾಡಿನಲ್ಲಿ ಶಾಲಾ ಬಸ್ಗೆ ರೈಲು ಡಿಕ್ಕಿ, ಮೂವರು ವಿದ್ಯಾರ್ಥಿಗಳು ಸಾವು, ಆರು ಮಂದಿಗೆ ಗಾಯ. ಕಡಲೂರು ಅಲಪಕ್ಕಂನಲ್ಲಿ ಅವಘಡ. ಸುಂಕ ಸಮರ ಮುಂದುವರೆಸಿದ ಅಮೆರಿಕ, ಹದಿನಾಲ್ಕು ದೇಶಗಳ ಮೇಲೆ ತೆರಿಗೆ ಹೆಚ್ಚಳ. ಆಗಸ್ಟ್ ಒಂದರಿಂದಲೇ ಪರಿಷ್ಕೃತ ದರ ಜಾರಿ ಎಂದ ಟ್ರಂಪ್.